ಕನ್ನಡ ಕಾದಂಬರಿ ಕಥೆಗಳು ಆಡಿಯೋ ಬುಕ್ಸ್ ಧ್ವನಿಯಲ್ಲಿ ಕೇಳಬೇಕಂದ್ರೆ ಈಗಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ದೊಡ್ಡ ಸಪೋರ್ಟ್. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಆಡಿಯೋ ಬುಕ್ ಪಡೆಯಿರಿ.
ನೀವೇನ್ ನನ್ನ ನಿಜವಾಗ್ಲೂ ಹುಚ್ಚ ಅಂತ ತಿಳ್ಕೊಂಡಿರೋ ಹಂಗಿದೆ. ನಾನ್ ನಿಜವಾಗ್ಲೂ ಹುಚ್ಚಾಗಿದ್ರೆ ಜುಗಾರಿ ಕ್ರಾಸಿನ ಖದೀಮರ ಗ್ಯಾಂಗ್ ನನ್ನ ಮುಗಿಸೋದಿಕ್ಕೆ 3 ಸಾರಿ ಪ್ರಯತ್ನ ಮಾಡುತ್ತಿದ್ರಾ? ಸ್ವಲ್ಪ ಯೋಚನೆ ಮಾಡಿ. ಹುಚ್ಚನ ಮಾತನ್ನ ಯಾರ್ ತಲೆಗೆ ಹಚ್ಕೋತಾರ್ರಿ? ನೀವೇ ಹೇಳಿ. ತಿಳ್ಕೊಂಡಿರ್ಬಹುದು ಎಲ್ಲ ಇವನು ಹುಚ್ಚ ಅಂತ. ಆದ್ರೆ ಗೊತ್ತಾಗ್ಬೇಕಾದವ್ರಿಗೆ ಚೆನ್ನಾಗ್ ಗೊತ್ತಿದೆ ಇವನನ್ನು ಹುಚ್ಚ ಅಂತ ತಿಳ್ಕೊಂಡಿರೋವರೇ ಹುಚ್ಚರು ಅಂತ. ಅದಕ್ಕೆ ಸ್ವಾಮಿ, ಒಂದಲ್ಲ ಎರಡಲ್ಲ 3 ಸಾರಿ ಜನ ಬಂದ್ರು ನನ್ ಖನಿ ಮಾಡೋದಿಕ್ಕೆ. 3 ಸಾರಿ ಬಂದವ್ರನ್ನೂ ಮುಗಿಸಿದೀನಿಲೆ ಈ ಸುರಂಗದೊಳಗಡೆನೆ. ಹುಚ್ಚನ ಕೈಲಿ ಈ ಕೊಲೆಗಡಕರನ್ನ ಖಲಾಸ್ ಮಾಡೋದಿಕ್ಕಾಗುತ್ತಾ? ಯೋಚನೆ ಮಾಡಿ. ಆ ನನ್ನ ಮಕ್ಳಿಗೆ ಹುಚ್ಚನ ಸಾವಾಸ ಏನಂತ ಗೊತ್ತಾಗಿರ್ಬೇಕು. ಮತ್ತೆ ಕಳಿಸ್ಲಿ ಅಂತ ಕಾಯ್ತಿದ್ದೀನಿ. ನಿಜ ಹೇಳ್ಬೇಕೆಂದ್ರೆ ನೀವು ಬಂದಾಗ ಬಂತಪ್ಪ ಇನ್ನೊಂದು ಪಟಾಲಂ ಅಂತ ನಿಮ್ಮನ್ನ ಕೈಲಾಸಕ್ಕೆ ಕಳಿಸೋದಿಕ್ಕೆ ರೆಡಿಯಾಗಿದ್ದೆ. ಅಷ್ಟರಲ್ಲಿ ಹೆಂಗಸಿನ ದನಿ ಕೇಳ್ದಂಗಾಯ್ತು. ಯಾರಿರ್ಬಹುದು ಅಂತ ನಿಮ್ಮ ಬೆನ್ನ ಹಿಂದೆನೆ ಇಲ್ಲಿವರೆಗೆ ಬಂದಿದ್ದೀನಿ. ನಿಮ್ಮ ಮಾತು ಕೇಳಿಸ್ಕೊಳ್ತಾ ಇಲ್ಲಿವರೆಗೂ ಬಂದ್ಮೇಲೆ ನೀವು ನನ್ನ ಹಂಗೆ ಜೀವ ಉಳಿಸ್ಕೊಳ್ಳೋದಿಕ್ಕೆ ಈ ಸುರಂಗದೊಳಗೆ ಹಾರ್ಕೊಂಡವರು ಅಂತ ಗೊತ್ತಾಯ್ತು. ನೀವಿಲ್ಲಿರೋವರೆಗೆ ನಿಮ್ಮ ಜೀವಕ್ಕೆ ಅಪಾಯ ಇಲ್ಲ ಅಂತ ಬೇಕಾದ್ರೆ ನಾನ್ ಗ್ಯಾರಂಟಿ ಕೊಡ್ತೀನಿ. ಇಲ್ಲಿ ನನಗಿಷ್ಟ ಇದ್ದವನು ಬದುಕ್ತಾನೆ, ಇಲ್ಲ ಅಂತಾದ್ರೆ ಖಲಾಸ್. ನೀವು ನಿಮ್ಮ ಜೀವಕ್ಕೆ ಅಪಾಯ ಇಲ್ಲ ಅಂತ ಗ್ಯಾರಂಟಿ ಆಗೋವರೆಗೂ ಇಲ್ಲಿರಬಹುದು. ಅವ್ರು ಎಷ್ಟು ಜನ ಬೇಕಾದ್ರೂ ಬರ್ಲಿ, ಕತ್ತಿ ಕೊಡಲಿ ಮದ್ದುಗುಂಡು ಬೇಕಾದ್ದು ತರ್ಲಿ, ನನ್ನ ಒಂದು ರೋಮ ಅಲುಗಿಸೋದಿಕ್ಕಾಗೋದಿಲ್ಲ, ಬಿಲ್ಕುಲ್ ಆಗೋದಿಲ್ಲ. ಅಷ್ಟಕ್ಕೂ ನನ್ನತ್ರ ಏನಿದೆ ಅಂತೀರಾ? ಕತ್ತಿ ಇಲ್ಲ, ಕೊಡಲಿ ಇಲ್ಲ. ನನ್ನ ಬೆಳಕಲ್ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಕೈಕಾಲು ಸಮೇತ ನೆಟ್ಟಿಗಿಲ್ರೋ ಮನುಷ್ಯ ನಾನು. ಕುಂತ್ರೆ ಏಳೋದಿಕ್ಕೆ ಅರ್ಧ ಗಂಟೆ, ಎದ್ರೆ ಮುಂದೆ ಹೋಗೋದಿಕ್ಕೆ ಅರ್ಧ ಗಂಟೆ. ಕೇಡಿಗಳ ನಿಲಿಯೇ ಮೈಮೇಲ್ ಕುಂತ ನೊಣ ಹೊಡಿಯೋದಿಕ್ಕೂ ನನ್ನಿಂದಾಗೋದಿಲ್ಲ. ಅಂಥದ್ರಲ್ಲೂ 3 ಸಾರಿ ನನ್ನನ್ ಖನಿ ಮಾಡೋದಿಕ್ಕೆ ನನ್ನ ಬೆನ್ನು ಹತ್ತಿ ಬಂದ್ರು. ಆದದ್ದೇನು ಕೊನೆಗೆ? ಸುರಂಗದೊಳಗೆ ಬಂದವರು ವಾಪಸ್ ಹೋಗ್ಲೇ ಇಲ್ಲ. ಎಲ್ಲ ನನ್ನ ಬುದ್ಧಿಶಕ್ತಿ ಅಷ್ಟೇ, ಮತ್ತೇನಿಲ್ಲ. ನಂದೇನೋ ಹಣೇಲಿ ಸುರಂಗದೊಳಗೆ ಕತ್ತಲ್ಲಿ ಕೊನೆಗಾಲ ಕಳಿಬೇಕು ಅಂತ ಬರ್ದಿತ್ತು, ಹೇಗೋ ನಡೆಯುತ್ತೆ ಬಿಡಿ. ಆದ್ರೆ ನೀವು ಈ ಖದೀಮರ ಗ್ಯಾಂಗಿನ ಕೈಲಿ ಸಿಕ್ಕಾಕೊಂಡಿದ್ ಮಾತ್ರ ಯೋಚಿಸಿದ್ರೆ ಬಾಳ ಬೇಜಾರಾಗ್ತದೆ. ಈ ಮಾದರ್ಚೋತ್ ಸೂಳೆ ಮಕ್ಕಳು ಇನ್ನೆಷ್ಟು ಜನ ಇದಾರೋ ಗೊತ್ತಿಲ್ಲ. ಎಲ್ಲ ಒಟ್ಟಿಗೆ ಒಂದು ಸಾರಿ ಈ ಸುರಂಗದೊಳಗೆ ಹೊಕ್ಕರೆ ಅಷ್ಟೂ ಜನರನ್ನು ಮುಗಿಸಿ ಕೈ ತೊಳ್ಕೊಂಡು ಹೊರಗೆ ಹೊಂಟು ಬಿಡಬಹುದಿತ್ತು. ಏನ್ ಮಾಡ್ತೀರಾ, ಈ ಉಪದ್ರ ಮಾರಿಗಳು ಖಾಲಿಯಾಗೋ ಹಂಗೆ ಕಾಣ್ಲಿಲ್ಲ. ಹಂಗಾಗಿ ನಾನು ಹೊರಗೆ ಹೊರಡೋ ಹಂಗೆ ಇಲ್ಲ. ಹುಚ್ಚರಾಮ ಮಾತುಮಾತಿಗೂ ತಾನು ಹುಚ್ಚನಲ್ಲವೆಂದು ಹೇಳಿಕೊಂಡರೂ ಅವನ ನಿರರ್ಗಳ ವಾಗ್ಝರಿಯಲ್ಲಿ ಹುಚ್ಚಿನ ಅಂಶವೊಂದು ಇರುವಂತೆ ಇವರಿಬ್ಬರಿಗೂ ಕಂಡಿತು. ಹುಚ್ಚನ ಭಯಾನಕ ದುರ್ದಸೆ ನೋಡಿ ಸುರೇಶನಿಗೂ ಗೌರಿಗೂ ನಡುಕ ಉಂಟಾಯಿತು. ಕೊಲೆಗಡುಕರಿಗೆ ಹೆದರಿ ಇವನು ಶಾಶ್ವತವಾಗಿ ಹಾಗಾದರೆ ಈ ಸುರಂಗದ ಕತ್ತಲಲ್ಲಿ ಕಾಲ ಹಾಕುತ್ತಿದ್ದಾನೆಯೇ? ಅವನೂ ನಮ್ಮಂತೆಯೇ ಪ್ರಾಣ ಉಳಿಸಿಕೊಳ್ಳಲು ರೈಲಿನಿಂದ ಹಾರಿಕೊಂಡವನೆಂದು ಹೇಳಿದನಲ್ಲ.
ಬನ್ನಿ ಬನ್ನಿ, ಇಲ್ಲಿ ಕೊಲೆಪಾತಕಿಗಳಿಂದ ರಕ್ಷಣೆ ಕೊಡುತ್ತೇನೆ ಎಂದು ಹೇಳಿ ಸ್ವಾಗತಿಸಿದನಲ್ಲ. ನಮ್ಮ ಭವಿಷ್ಯ ಕೂಡ ಇನ್ನು ಶಾಶ್ವತವಾಗಿ ಸುರಂಗದೊಳಗೆ ಬಂದಿಯಾಗಿದೆಯೇ? ಕೊಲ್ಲಲು ಬಂದವರನ್ನೆಲ್ಲ ಕೊಂದಿಸಿದನೆಂದು ಹೇಳುತ್ತಾನಲ್ಲ, ಹೇಗೆ ಕೊಂದಿಸಿರಬಹುದು? ಇಬ್ಬರಿಗೂ ಆ ಹುಚ್ಚನ ಅಸಂಬದ್ಧ ಹಾಗೂ ಅರೆಸಂಬದ್ಧ ಪ್ರಲಾಪಗಳ ಬಗ್ಗೆ ಆಳವಾದ ಭಯಕಳವಳಗಳು, ಮತ್ತೊಂದು ಕಡೆ ತಾಳಲಾರದ ಕುತೂಹಲಗಳು ಉಂಟಾದವು. ಹುಚ್ಚನ ಪ್ರಲಾಪಗಳಿಗೂ ಬೆಳಗಿನಿಂದ ಅವರಿಗೆ ಸಂಭವಿಸಿದ ವಿಚಿತ್ರ ಘಟನಾವಳಿಗಳಿಗೂ ಸಂಬಂಧವಿದ್ದುದರಿಂದ ಅವನ ಮಾತುಗಳನ್ನು ಅಸಂಬದ್ಧ ಪ್ರಲಾಪವೆಂದು ತಳ್ಳಿಹಾಕಲು ಅವರಿಬ್ಬರಿಗೂ ಅಸಾಧ್ಯವಾಗಿತ್ತು. ಕಾಣದ ಕತ್ತಲಲ್ಲಿ ಅವನ ಧ್ವನಿ ವಿವರಣೆಗಳಿಂದಲೇ ಅವನ ಆಕೃತಿಯೊಂದನ್ನು ಕಲ್ಪಿಸಿಕೊಳ್ಳುತ್ತಾ ಅವನ ಇತ್ಯೋಪರಿಯನ್ನು ಒಂದು ಕಡೆಯಿಂದ ಕೇಳಬೇಕೆಂದು ಸುರೇಶ ಯೋಚಿಸಿದ. ಆದರೆ ಕುಂಟರಾಮ ಏನು ಪ್ರಶ್ನೆ ಕೇಳಲು ಅವಕಾಶವೇ ಕೊಡದೆ ನಿರರ್ಗಳ ವಾಗ್ಝಯಿಯ ಪ್ರವಾಹ ಹರಿಸಿದ. ಎಷ್ಟೋ ದಿನಗಳಿಂದ ಯಾರೊಂದಿಗೂ ಮಾತನಾಡದೆ ಗವಿಯೊಳಗಿದ್ದದ್ದರಿಂದಲೇನೋ ಸುರೇಶ ಗೌರಿ ಅವನೆದುರಿದ್ದಾರೋ ಇಲ್ಲವೋ ಎಂದು ಸಹ ಒರೆ ಹಚ್ಚದೆ ಇಬ್ಬರೂ ಒಮ್ಮೆಯೂ ಹೂಗೊಡದಿದ್ದರೂ ನಿರಂತರವಾಗಿ ಮಾತನಾಡುತ್ತಿದ್ದ. ನನ್ನತ್ರ ಇದ್ದ ಕೆಂಪು ಕಲ್ಲನ್ನೆಲ್ಲ ಕದ್ದಿದ್ದಲ್ಲದೆ ಕಳ್ ಸೂಳೆ ಮಕ್ಕಳು ನನ್ನ ಕೊಂದೇ ಹಾಕ್ಬೇಕು ಅಂತ ಮಾಡಿದ್ರು. ನನ್ನ ಗಂಟುಮೂಟೆ ಸಮೇತ ಎಳ್ಕೊಂಡ್ ಬಂದು ರೈಲೊಳಗ್ ತುಂಬಿದಾಗ್ಲೇ ನನಗಂದಾಜಾಯ್ತು, ಇವರು ಜುಗಾರಿ ಕ್ರಾಸಿನ ಕೆಂಪು ಮಾಣಿಕ್ಯಗಳ ಸುಳಿವು ಸಿಕ್ಕಿದೆ, ಅದರ ಸುಳಿವು ನನ್ನನ್ನು ಕೇಳೋದಿಕ್ಕೆ ನನ್ನನ್ನು ಕರ್ಕೊಂಡ್ ಬಂದಿದ್ದಾರೆ ಅಂತ. ದೋಣಿ ಹೊಳೆ ದಂಡೆಯಲ್ಲಿ ಕೆಂಪು ಕಲ್ಲು ಸಿಗೋ ಸಮಾಚಾರ ಯಾರಿಗೇನು ಗೊತ್ತಿಲ್ದದೆ ಬಿಡಿ. ನನ್ನ ಹತ್ರನೂ ಆಗೀಗ ಕೆಂಪು ಕಲ್ಲು ತಗೊಂಡ್ ಬರಿದ್ರು. ಅದ್ರಲ್ಲಿ ಮುಕ್ಕಾಲ್ ಪಾಲು ಅಸಲಿ ಮಾಣಿಕ್ಯಗಳಲ್ಲ, ಬಾಳ ಕಡಿಮೆ ದುಡ್ಡಿನವು, ಮೆಷಿನ್ಗಳಿಗೆ, ಪಾಲಿಶಿಂಗಿಗೆ, ಬೈರಿಗಳಿಗೆ ಆಗುವಂಥವು. ಹಂಗಂತ ಅವಕ್ಕೇನು ಮೂರ್ ಕಾಸಿನ ಬೆಲೆ ಇಲ್ಲ ಅಂತ ತಿಳಿಬೇಡ್ರಿ, ಅವಕ್ಕೂ ಸಾವಿರಾರು ರೂಪಾಯಿ ಬೆಲೆ ಉಂಟು. ಆದ್ರೆ ಅಸಲಿ ಕಲ್ಲಿಗಿದ್ದ ಹಾಗೆ ಲಕ್ಷಗಳವರೆಗೆ ಕೋಟಿಗಳವರೆಗೆ ಹೋಗೋದಿಲ್ಲ. ಮಾತಾಡ್ತಾ ಮಾತಾಡ್ತಾ ಕುಂಟರಾಮನ ಮಾತಿನಲ್ಲಿ ಸ್ಪಷ್ಟತೆ ಕೊಂಚ ಕೊಂಚ ಮೂರಿತು. ಪ್ರಾಣಾಪಾಯದಿಂದ ಪಾರಾಗಲು ಬಿಲ ಸೇರಿದ ಇಲಿ ಹಾಗೆ ಸುರಂಗ ಸೇರಿದ ಅವನು ಸುರೇಶ ಗೌರಿ ಅವನನ್ನು ಹುಚ್ಚನೆಂದು ಪರಿಗಣಿಸದೆ ಮಾತು ಕೇಳ್ತಿದ್ದಾರೆ ಎಂದು ಅನ್ನಿಸಿದ್ದರಿಂದಲೇನೋ ಹೇಳಿ ಹೆಚ್ಚು ಹೆಚ್ಚು ತರ್ಕಬದ್ಧವಾಗಿ ಮಾತನಾಡತೊಡಗಿದ. ನನಗೆ ನಿಜವಾಗ್ಲೂ ಹುಚ್ಚಿಡಿಯುತ್ತೆ ಅನ್ನಿಸಿದ್ದು ಒಂದು ದಿನ ಯಾರೋ ರತ್ನ ಪರೀಕ್ಷೆಗೆ ಕಣ್ಣು ಕಟ್ಟಿ ಕರ್ಕೊಂಡು ಹೋದಾಗ ಕಣಿ, ಅದು ಏನು ಎಲ್ಲಿ ಕರ್ಕೊಂಡು ಹೋದ್ರೋ ಏನೂ ಗೊತ್ತಿಲ್ಲ, ಇವತ್ತಿಗೂ ಕಣ್ಣು ಕಟ್ಟಿಸ್ಕೊಂಡು ಕೂತ ಹಾಗೆ ಇವತ್ತಿಗೂ ಅನ್ಸುತ್ತೆ. ಕಣ್ಣು ಬಿಚ್ಚಿದಾಗ ತರಾನು ತರಹದ ಕೆಂಪು ತೊಗಲಿನ ಮನುಷ್ಯರೆಲ್ಲ ಅಲ್ಲಿದ್ರಪ್ಪ. ದುಡ್ಡು ಕಾಸು ಎಲ್ಲ ನನ್ನತ್ರ ಇದ್ರೂ ಕಣ್ಣು ಕಟ್ಟಿಸ್ಕೊಂಡು ಅವರ ಜೊತೆ ಹೋಗಿ ಅದು ಏನ್ ತೋರಿಸ್ತಾರೋ ನೋಡ್ಬೇಕು ಎಂಬ ಚಪಲ ನನಗೆ ಶುರುವಾಗಿದ್ದು ನನ್ನ ದೊಡ್ಡ ದುರಾದೃಷ್ಟ ಅಂತ ಈಗ ನನಗೆ ಅನ್ಸುತ್ತೆ. ಈ ಸುರಂಗದ ಕತ್ತಲಲ್ಲಿ ಕಾಲ ಹಾಕ್ತಾ ಒಂದೊಂದು ಸಾರಿ ಅವರ ಜೊತೆ ಕಣ್ಣು ಕಟ್ಟಿಸ್ಕೊಂಡೇ ಇನ್ನೂ ಹೋಗ್ತಿದ್ದೇನೆ ಅಂತ ಅನಿಸುತ್ತೆ. ಅವರು ಕಣ್ಣು ಬಿಚ್ಚಿದಾಗ ನನ್ನ ಕಣ್ಣಿಗ್ ಬಿದ್ದಿದ್ದನ್ನು ಇವತ್ತಿಗೂ ನನಗೆ ನಂಬೋದಿಕ್ಕೆ ಆಗಿಲ್ಲ. ಕೆಂಡದ ಉಂಡೆಗಳ ರಾಶಿಯೇ ಚರ್ಮದ ಚೀಲದೊಳಗಿತ್ತು. ಅವುಗಳೆದುರು ನಿಮ್ಮ ಕೋಹಿನೂರು ಇಲ್ಲ, ಗೋಲ್ಗೊಂಡಾನೂ ಇಲ್ಲ. ಅವಕ್ಕೆ ಬೆಲೆ ಕಟ್ಟೋದಿಕ್ಕೆ ನನ್ನನ್ ಕರ್ಕೊಂಡ್ ಬಂದಿದ್ದಾರಲ್ಲ ಮುಗ್ಧಾಳರು. ಅವುಗಳ ಬೆಲೆ ನನ್ನನ್ ಕೇಳಿದ್ರೆ ಇಡೀ ಭೂಮಂಡಲ ಕಣೋ. ಆದ್ರೆ ಏನ್ ಮಾಡ್ತೀರಾ, ಹಾಗಂತ ಹೇಳಿದ್ರೆ ಯಾರಾದ್ರೂ ನಂಬಾರಾ? ಹುಚ್ಚ ಅಂತಾರಲ್ವಾ, ಹೌದ್ತಾನೆ?
ನೋಡಿದ್ರಾ, ನನ್ನ ಯಾಕೆ ಹುಚ್ಚ ಅಂತಾರೆ ಅಂತ ಈಗ ಗೊತ್ತಾಗ್ತಿಲ್ವಾ ನಿಮ್ಗೆ? ನೀವು ಈಗ ನನ್ನ ಪರಿಸ್ಥಿತಿಲಿದ್ದೀರಾ ತಿಳ್ಕೊಳ್ಳಿ. ಅದಕ್ಕೆ ನಿಮ್ಗೆ ಗೊತ್ತಾಗ್ತಾ ಇದೆ ನಾನು ಹೇಳ್ತಿರೋದು ಹುಚ್ಚಲ್ಲ ಅಂತ. ಅವತ್ತು ಆ ಕೆಂಪು ಕಲ್ಲಿನ ರಾಶಿಯನ್ನ ನೋಡ್ತಾ ಹಾಗೆ ನನಗೆ ಗೊತ್ತಾಯ್ತು, ಕಣ್ಣು ಕಟ್ಟಿಸ್ಕೊಂಡು ಇವರ ಹಿಂದೆ ಹೋಗ್ಬೇಕು ಅಂತ ನನಗೆ ಅನ್ನಿಸಿದ್ದು ನನ್ನ ಒಳ್ಳೇದಕ್ಕೆ ಅಲ್ಲ ಅಂತ. ಆದ್ರೂ ಮನಸ್ಥಿಮಿತ ಕಳ್ಕೊಳ್ದೆ ಈ ಕಲ್ಲುಗಳು ಕಟಿಂಗ್ ಹ್ಯಾಗ್ ತಗೊಳುತ್ತೆ ನೋಡ್ದೆ ಅದರ ರೇಟ್ ಕಟ್ಟೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅದರ ರೇಟ್ ನಾನು ಹೇಳಿ ಶಿಫಾರಸ್ಸು ಪತ್ರ ಕೊಟ್ಬಿಟ್ಟಿದ್ರೆ ಆ ದಿನ ಆಮೇಲೆ ಅವರಿಗೆ ನಾನು ಬದುಕಿರ್ಬೇಕಾದ ಅಗತ್ಯವೇ ಇರಲಿಲ್ಲ. ಆದ್ರೂ ನನ್ನ ಒಳ ಮನಸ್ಸು ಹೇಳ್ತಾನೇ ಇತ್ತು, ಇದು ನಿನ್ನ ಒಳ್ಳೇದಕ್ಕೆ ಅಲ್ಲ ಅಂತ. ಕಣ್ಣು ಕಟ್ಟಿಸ್ಕೊಂಡು ಕೆಂಪು ಕಲ್ಲುಗಳನ್ನು ನೋಡಿ ಬಂದ ಒಂದು ವಾರದೊಳಗೆ ನನ್ನ ಕನ್ಸಲ್ಟೆನ್ಸಿ ಅಂಗಡಿ ಬಂದ್ ಮಾಡಿ ಊರನ್ನೇ ಬಿಟ್ಬಿಟ್ಟೆ. ಆದ್ರೆ ನನ್ನ ಗ್ರಾಚಾರ, ನಾನು ಅಂಗಡಿ ಮುಚ್ಚಿ ಈ ದಂಧೆ ಬಿಟ್ರೂ ದುರ್ಬುದ್ಧಿ ನನ್ನ ಬಿಡ್ಬೇಕಲ್ಲ. ಹೆಂಗಾದ್ರೂ ಮಾಡಿ ಈ ಕಾಡೊಳಗೆ ಎಲ್ಲೋ ಇರೋ ಕೆಂಪು ಕಲ್ಲಿನ ಜಾಗ ಪತ್ತೆ ಮಾಡ್ಲೇಬೇಕು ಅಂತ ಮಿಲಿಟರಿ ವಿಮಾನ ಹುಡುಕೋದಿಕ್ಕೆ ಹೊರಟಿದ್ದ ಸರ್ಚ್ ಪಾರ್ಟಿ ಜೊತೆ ಅಡಿಗೆಗೆ ಬಟ್ಲರ್ ಕೆಲ್ಸಕ್ಕೆ ಸೇರ್ಕೊಂಡೆ. ಸುರೇಶ ಗೌರಿಗೆ ಹುಚ್ಚನ ಸ್ವಗತ ಭಾಷಣ ಕೇಳುತ್ತಾ ಮೈಜುಮ್ಮೆಂದಿತು. ತಾವು ಸಿಕ್ಕಾಕೊಂಡಿರುವ ಪರಿಸ್ಥಿತಿ ಹುಚ್ಚನ ಮಾತು ಮುಂದುವರಿದಂತೆ ತಮ್ಮೆಲ್ಲ ಊಹೆಯನ್ನು ಮೀರಿ ಜಟಿಲವಾಗಿರುವುದು ಅರಿವಾಗತೊಡಗಿತು. ಜುಗಾರಿ ಕ್ರಾಸಿನ ಪ್ರಲೋಭನೆಗಳು ಅತಿ ಸೂಕ್ಷ್ಮವಾಗಿ ವಿಚಿತ್ರವಾಗಿ ಯಾರ್ಯಾರನ್ನೂ ಯಾವ್ಯಾವ ತರದಲ್ಲೂ ಕಾಡಿರುವುದನ್ನು ಕಂಡು ಇಬ್ಬರೂ ವಿಸ್ಮಯದಲ್ಲಿ ಮೂಕರಾದರು. ಕುಂಟರಾಮ ಸರ್ಚ್ ಪಾರ್ಟಿ ಜೊತೆ ಕಾಡಿಗಿಳಿದು ಆ ಮಹಾರಣ್ಯದಲ್ಲಿ ದಾರಿ ತಪ್ಪಿ ಪಡಬಾರದು ಪಾಡುಪಟ್ಟು ಕೊನೆಗೂ ಕೆಂಪುಕಲ್ಲು ಸಿಗುವ ಜಾಗ ಪತ್ತೆ ಮಾಡಿದ್ದನ್ನು ಹೇಳಿದ. ಆದರೆ ಇನ್ನೊಮ್ಮೆ ಆ ಜಾಗ ತನಗೂ ಪತ್ತೆ ಮಾಡಲು ಸಾಧ್ಯವಿಲ್ಲ ಎಂದು ನುಡಿದ ಗೌರಿಗೂ ಸುರೇಶನಿಗೂ ಕೊಂಚ ನಿರಾಸೆಯಾದಂತಾಯಿತು. ಆ ಕಲ್ಲುಗಳನ್ನ ಕಣ್ಣಲ್ಲಿ ನೋಡಿದವರಿಗೆ ಶಾಪ ಉಂಟು ಅಂತ ಅನಿಸುತ್ತೆ. ಇಲ್ದಿದ್ರೆ ನೋಡಿ, ವಾಪಸ್ ಬಂದ್ರೆ ಒಬ್ರಿಗೂ ನನ್ನ ಗುರ ಹತ್ಲಿಲ್ಲ. ನಾನಾಡಿದ ಮಾತನ್ನ ಕೇಳಿದವರೆಲ್ಲ ನಗುತ್ತಿದ್ರು. ಸ್ಕೂಲ್ ಮಕ್ಕಳು ಹುಚ್ಚ ಹುಚ್ಚ ಅಂತ ಕಲ್ಲಲ್ಲಿ ಹೊಡೆದು ನನ್ನತ್ರ ಇದ್ದ ಕೆಂಪು ಕಲ್ಲಲ್ಲಿ ಅಷ್ಟನ್ನ ಹೊಡ್ಕೊಂಡು ಓಡೋದ್ರು. ಯಾರ ಹತ್ರ ಹೇಳ್ತೀರಾ? ಯಾರಿಗೆ ಪುಕಾರ್ ಕೊಡ್ತೀರಾ? ಆ ಪುಂಡ ಮುಂಡೆಗಂಡರ ಅಪ್ಪ ಅಮ್ಮಂದ್ರಿಗೆ ಹೇಳೋದಿಕ್ಕೆ ಹೋದ್ರೆ ಅಲ್ಲೂ ಅಷ್ಟು ಕಲ್ಲು ಕಿತ್ಕೊಂಡು ಓಡಿಸಿದ್ರು. ಪೊಲೀಸರಿಗೆ ಪುಕಾರ್ ಕೊಡೋದಿಕ್ಕೆ ಹೋದ್ರೆ ಬೂಟ್ ಕಾಲಲ್ಲಿ ಒದ್ದು ಲಾಕಪ್ಗೆ ಹಾಕ್ಬಿಟ್ರು. ಆದ್ರೆ ಹುಚ್ಚ ಅಂತ ಇವರೆಲ್ಲ ನಗ್ತಿದ್ರೆ ವಾಸಿಯಿತ್ತು ಅನ್ಸುತ್ತೆ. ಯಾಕಂದ್ರೆ ನನ್ನ ಮಾತಿನ ಅರ್ಥ ಯಾರಿಗೋ ಗೊತ್ತಾಗಿದೆ. ಈ ಹುಚ್ಚ ಹೇಳಿರೋದು ನಕಲಿ ಮಾತಲ್ಲ, ಇವನು ಈ ಕಗ್ಗಾಡಲಿ ಎಲ್ಲೋ ಅಸಲಿ ಕಲ್ಲು ನೋಡೇ ಬಿಟ್ಟಿದ್ದಾನೆ ಅಂತ. ಇಲ್ದಿದ್ರೆ ನನ್ ಯಾಕೆ ಕೊಲ್ಲೋದಿಕ್ಕೆ ಪ್ರಯತ್ನ ಮಾಡ್ಬೇಕವ್ರು? ಒಂದಲ್ಲ ಎರಡಲ್ಲ ಮೂರು ಸಾರಿ. ಮೈಮೇಲೆ ದೆವ್ವ ಬಂದವರಂತೆ ಒಂದೇ ಸಮ ಒದರುತ್ತಿದ್ದ ಕುಂಟರಾಮನ ಮಾತು ಕೇಳುತ್ತಾ ಇದ್ದಕ್ಕಿದ್ದಂತೆ ಸುರಂಗದ ಗಾಢ ಕತ್ತಲಲ್ಲಿ ಆ ನಿರಾಕಾರ ಧ್ವನಿ ತಮ್ಮ ಇಬ್ಬರ ಭವಿಷ್ಯವಾಣಿಯೆಂದೆನಿಸಿ ಇಬ್ಬರಿಗೂ ಮೈಬೆವರಿತು. ಗಂಗೂಲಿಯ ಮಾತು ಕೇಳಿ ಹುಚ್ಚು ಸಾಹಸಗಳ ಬೆನ್ನು ಹತ್ತಿ ಹೊರಟಲ್ಲಿಂದ ಇವತ್ತಿನ ರಾಜಪ್ಪನ ಕುಂಟರಾಮನ ಮಾತುಗಳವರೆಗಿನ ಸುರೇಶನ ಚರಿತ್ರೆ ಎಲ್ಲವನ್ನೂ ಕುಂಟರಾಮನ ಮಾತುಗಳು ಕೆದಕಿ ಅಪಹಾಸ್ಯ ಮಾಡುವಂತೆ ತೋರಿತು.
ಯಾವುದೋ ಆಕಸ್ಮಿಕವೊಂದರಲ್ಲಿ ತಾವು ಇಬ್ಬರೂ ಕೊನೆಯಿಲ್ಲದ ಸುರಂಗವೊಂದನ್ನು ಹೊಕ್ಕದಂತೆ ನಿಸಿತು. ಗೌರಿ, ಇನ್ನೂ ಎಷ್ಟು ದೂರ ಇದೆಯೋ ಏನೋ ಈ ಸುರಂಗ, ನಡಿತಾನೆ ಮಾತಾಡೋಣ ಕಣಿ ಎಂದು ಸುರೇಶನಿಗೆ ಹೇಳಿದಳು. ಕುಂಟರಾಮ ಅದು ತನ್ನನ್ನೇ ಕುರಿತು ಹೇಳಿದ್ದು ಎಂದು ತಿಳಿದನೋ ಏನೋ, ನಾನು ಬೆಳಗಿನ ಹೊತ್ತು ಹೊರಗೆ ಬರೋದೇ ಇಲ್ಲ, ನಾಳೆ ತಪ್ಪಿದ್ರೆ ನಾಳಿದ್ದು ಅಂಬಳಕ್ಕೆ ಕತ್ತಲಾದ್ಮೇಲೆ ಹೋಗ್ತೀನಿ. ಪುಣ್ಯಾತ್ಮರು ಬೇಕಾದಷ್ಟು ಜನ ಇದ್ದಾರೆ, ಒಂದು ವಾರಕ್ಕಾಗುವಷ್ಟು ಅಕ್ಕಿ ಕೊಡ್ತಾರೆ. ಸುರಂಗ ಇನ್ನೇನು ಹೆಚ್ಚು ದೂರ ಇಲ್ಲ, ರೈಲ್ ಕಂಬಿ ಜಾಡ್ ಹಿಡಿದು ನಡೀರಿ, ಅಪ್ಪಿ ತಪ್ಪಿದ್ರೂ ಕೂಡ ಕಂಬಿ ಬಿಟ್ಟು ಅಡ್ಡಾಡ್ಬೇಡ್ರಿ. ಒಂದು ಸಾರಿ ಇಲ್ಲಿ ದಾರಿ ತಪ್ಪಿದ್ರೆ ಮತ್ತೆ ನಾನು ಕೂಡ ನಿಮ್ಮನ್ನ ಬಚಾವ್ ಮಾಡೋದಿಕ್ಕೆ ಆಗೋದಿಲ್ಲ. 3 ಸಾರಿ ನನ್ನನ್ನು ಖನಿ ಮಾಡೋದಿಕ್ಕೆ ಬಂದವರನ್ನ ನಾನು ಮುಗಿಸಿದ್ದೇ ಹಂಗೆ. ಅದರ ಕತೆ ನಿಮ್ಗೆ ಹೇಳಿಲ್ಲ ಅಲ್ವಾ? ಈ ಸುರಂಗ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಮಾಡಿದ್ದು. ಈ ಸುರಂಗದೊಳಗೆ ಅಡ್ಡ ಸುರಂಗಗಳೂ ಒಂದಷ್ಟಿದ್ದಾವೆ. ಅವೆಲ್ಲ ಯಾಗಾದ್ವೋ ಯಾಕಾದ್ವೋ ಎಲ್ಲಿಗೆ ಹೋಗ್ತೀವೋ ಯಾರಿಗೂ ಗೊತ್ತಿಲ್ಲ. ಇನ್ನು ಈ ಪರ್ವತದ ಹೊಟ್ಟೆಯೊಳಗೆ ಅದು ಎಲ್ಲಿಗೆ ಹೋಗುತ್ತೆ ಅಂತ ಯಾರು ನೋಡಿದ್ದಾರೆ? ಅದರೊಳಗೆ 2-3 ಹೆಜ್ಜೆ ಹೋದ್ರೆ ಸಾಕು, ಮತ್ತೆ ಬಂದ ದಾರಿ ತಿಪ್ಪರ್ಲಾ ಹೊಡೆದ್ರೂ ಪತ್ತೆ ಮಾಡೋದಿಕ್ಕೆ ಆಗೋದಿಲ್ಲ. ನನ್ನ ಬೆನ್ ಹತ್ತಿ ಬಂದವರನ್ನ ಮುಗಿಸೋದಿಕ್ಕೆ ನಾನು ಮಾಡಿದ್ದು ಇಷ್ಟೇ. ಅವರಿಗೆ ಕಾಣೋ ಹಾಗೆ ಅದರೊಳಗೆ ಹೊಕ್ಕು ಅಲ್ಲಿ ಅವಿತು ನಿಂತೆ. ಬಡ್ಡಿ ಮಕ್ಳು ಸರಿಯಾಗಿ ಸಿಕ್ಕಾಕೊಂಡ ಅಂತ ಗಡಿಬಿಡಿಯಲ್ಲಿ ಒಳಗೆ ನುಗ್ಗಿದವರು ಇವತ್ತಿನವರೆಗೂ ವಾಪಸಾಗಿಲ್ಲ. ಅದಕ್ಕೆ ಹೇಳಿದ್ದು ರೈಲ್ ಕಂಬಿ ಬಿಟ್ಟು ಆಚೆ ಈಚೆ ಅಡ್ಡಾಡ್ಬೇಡ್ರಿ ಅಂತ. ನಿಮ್ಡಿ ಏನ್ ಅಪಾಯ ಬಂದ್ರೂ ಇಲ್ಲಿಗೆ ಬನ್ನಿ. ನಿಮ್ಮ ಬೆನ್ ಹತ್ತಿದವರು ಒಂದಲ್ಲ ಎರಡಲ್ಲ ಸಾವಿರ ಜನ ಬೇಕಾದ್ರೂ ಇರ್ಲಿ, ಅಷ್ಟೂ ಜನರನ್ನು ಪಾತಾಳ ಲೋಕಕ್ಕೆ ರವಾನೆ ಮಾಡ್ಬಿಡೋಣ. ರೈಲ್ ಕಂಬಿಯ ಜಾಡು ಹಿಡಿದು ನಡೆಯುತ್ತಾ ಸುರೇಶ ಗೌರಿ ಸುರಂಗದ ಹೊರಬಾಯಿಯ ಕಡೆಗೆ ಮುಂದುವರೆದರು. ಕುಂಟರಾಮನ ಸ್ವಗತ ಭಾಷಣ ಮುಂದುವರೆದೇ ಇತ್ತು. ಅವನ ಮಾತಿನ ಗೊಣಗಾಟದಲ್ಲಿ ಇವರಿಬ್ಬರೂ ದೂರವಾಗುತ್ತಿರುವುದು ಅವನ ಅರಿವಿಗೆ ಬರಲಿಲ್ಲವೆಂದು ಕಾಣುತ್ತದೆ. ಕೊಂಚ ದೂರ ನಡೆಯುತ್ತಿದ್ದಂತೆಯೇ ಎದುರಿಂದ ರೈಲು ಬರುತ್ತಿರುವಂತೆ ಕಂಡಿತು. ರೈಲು ಚಕ್ರಗಳು ಉರುಳಿ ಉರುಳಿ ಹೊಳಪು ಬಂದ ಕಂಬಿಯ ಹೊಳೆಯುವ ಮೇಲ್ಮೈ ದೂರದಲ್ಲಿ ಕಾಣುವ ಬೆಳಕಿನವರೆಗೂ
ಗೀರೆಳೆದಂತೆ ಸಾಗಿ ಒಂದರೊಳಗೊಂದು ಲೀನವಾಗಿದ್ದವು. ರೈಲು ಹೋದ ಮೇಲೆ ಮುಂದುವರಿಯೋಣವೆಂದು ಇಬ್ಬರೂ ಕಂಬಿ ಪಕ್ಕಕ್ಕೆ ನಿಂತು ಕಾದರು. ಎಷ್ಟು ಹೊತ್ತು ಕಾದರೂ ರೈಲಿನ ದೀಪ ನಿಂತಲ್ಲೇ ನಿಂತಿದ್ದನ್ನು ನೋಡಿದ ಮೇಲೆ ಇಬ್ಬರಿಗೂ ಅದು ರೈಲಲ್ಲ, ಅದೇ ಸುರಂಗದ ಹೊರಬಾಯಿ. ನಮಗೆ ದೀಪದಂತೆ ಕಾಣುತ್ತಿರುವುದು ರೈಲಿನ ದೀಪ ಅಲ್ಲ, ಹೊರಜಗತ್ತಿನ ಬೆಳಕು ಎಂದು ಅರಿವಾಯಿತು. ಏಣಿಯಂತೆ ಕಾಣುತ್ತಿದ್ದ ಹೊಳೆಯುವ ಕಂಬಿಗಳೆರಡರ ಮಧ್ಯೆ ಇಬ್ಬರೂ ಕೈಕೈ ಹಿಡಿದು ನಡೆದರು. ದೂರದಲ್ಲಿ ಚುಕ್ಕಿಯಂತೆ ಕಾಣುತ್ತಿದ್ದ ಬೆಳಕು ನಿಧಾನವಾಗಿ ದೊಡ್ಡದಾಗುತ್ತಾ ವೃತ್ತಾಕಾರಕ್ಕೆ ತಿರುಗಿತು. ಸುರಂಗದೊಳಗೆ ಸಿಕ್ಕಿಬಿದ್ದಿರುವ ಕುಂಟರಾಮನ ಹಣೆಬರಹವನ್ನು ನೆನೆದು ಗೌರಿ, ಆ ಅವನ್ನ ಖನಿ ಮಾಡೋದಕ್ಕೆ ಬಂದವರನ್ನ ಅಡ್ಡ ಸುರಂಗದೊಳಗೆ ಸಿಕ್ಕಿಸಿದೆ ಅಂಟಾನಲ್ಲ, ಇವನು ಹಂಗೆ ಸಿಕ್ಕಿಕೊಂಡಿದಾನಲ್ಲ ಎಂದಳು.